Hallelujah, praise Lord. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿಯರನ್ನ ವಂದಿಸ್ತೇವೆ. ನೀವೇನು ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯಮಾಡಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕಾಗಿ ಕೇಳ್ಕೊಳ್ತೇನೆ. ಅದೇ ರೀತಿಯಾಗಿ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಸೆಷನ್ ಮೂಲಕವಾಗಿ ತಿಳಿಸಬಹುದಾಗಿದೆ. ಇಂದಿನ ನಮ್ಮ ವಿಡಿಯೋ ಯಾವುದಾಗಿದೆ ಅಂದರೆ ಪ್ರಾರ್ಥನೆಯ ವಿಡಿಯೋ ಆಗಿದೆ. ಯಾವ ವಿಷಯಕ್ಕಾಗಿ ಪ್ರಾರ್ಥನೆ ಅಂದರೆ, ಈ ವರ್ಷದ ಆರಂಭದಲ್ಲಿ ನೀವು ಅನೇಕರು ಅನೇಕ ವಿಧವಾದಂಥ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ನಲ್ಲಿ ಆಗಿರ್ಬೋದು, ಅದೇ ರೀತಿಯಾಗಿ ವಾಟ್ಸಪ್ನಲ್ಲಿ ಆಗಿರ್ಬೋದು, ಅನೇಕ ಪ್ರಾರ್ಥನಾ ಮನವಿಗಳನ್ನು ನೀವು ಕಳಿಸಿಕೊಟ್ಟಿದ್ದೀರಾ. ನಿಮ್ಮೆಲ್ಲ ಪ್ರಾರ್ಥನಾ ಮನವಿಗಳನ್ನು ಈ ಸಮಯದಲ್ಲಿ ನೆನೆಸಿಕೊಂಡು ಎಲ್ಲರಿಗೋಸ್ಕರವಾಗಿ ಈ ಸಮಯದಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡೋಣ. ನನ್ನೊಟ್ಟಿಗೆ ಸೇರಿ ನೀವು ಪ್ರಾರ್ಥನೆಯನ್ನು ಮಾಡಿ. ನೀವು ಅಂತಹ ಕಷ್ಟಗಳಲ್ಲಿ ಹಾದು ಹೋಗದೆ ಇದ್ದರೂ ಸಹ ಯಾರ್ಯಾರು ಅಂತ ಕಷ್ಟಗಳಲ್ಲಿ ಇದ್ದಾರೋ ಅವರನ್ನ ನೆನೆಸಿ ನನ್ನೊಟ್ಟಿಗೆ ಪ್ರಾರ್ಥಿಸುವಾಗ ದೇವರು ಖಂಡಿತವಾಗಿಯೂ ನಮ್ಮ ಪ್ರಾರ್ಥನೆಯನ್ನ ಕೇಳುವವರಾಗಿದ್ದಾರೆ. ಸತ್ಯವೇದದಲ್ಲಿ ವಚನ ಹೀಗೆ ಹೇಳ್ತದೆ. ಮತ್ತಾಯನು ಬರೆದ ಸುವಾರ್ತೆ ಹದಿನೆಂಟನೇ ಅಧ್ಯಾಯ ಹತ್ತೊಂಬತ್ತು ಇಪ್ಪತ್ತನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಇದಲ್ಲದೆ ನಿಮ್ಮಲ್ಲಿ ಇಬ್ಬರು ತಾವು ಬೇಡಿಕೊಳ್ಳತಕ್ಕ ಯಾವುದಾದರೂ ಒಂದು ಕಾರ್ಯದ ವಿಷಯವಾಗಿ ಭೂಲೋಕದಲ್ಲಿ ಒಂದೇ ಮನಸ್ಸುಳ್ಳವರಾಗಿದ್ದರೆ ಅದು ಪರಲೋಕದಲ್ಲಿರುವ ನನ್ನ ತಂದೆಯಿಂದ ಅವರಿಗೆ ಆಗುವುದೆಂದು ನಿಮಗೆ ಹೇಳುತ್ತೇನೆ. ಯಾಕೆಂದರೆ ಇಬ್ಬರು ಮೂವರು ನನ್ನ ಹೆಸರಿನಲ್ಲಿ ಎಲ್ಲಿ ಕೂಡಿ ಬಂದಿರುತ್ತಾರೋ ಅಲ್ಲಿ ಅವರ ನಡುವೆ ನಾನು ಇದ್ದೇನೆ ಅಂದನು. ಹಾಗಾದರೆ ಈ ಸಮಯದಲ್ಲಿ ನನ್ನೊಟ್ಟಿಗೆ ನೀವು ಪ್ರಾರ್ಥಿಸುವುದಾದರೆ, ಈ ವಿಡಿಯೋನ ನೋಡ್ತಾ ಇರುವಂತಹ ಸಹೋದರಿ ಆಗಿರ್ಬೋದು, ಸಹೋದರರಾಗಿರ್ಬೋದು, ಈ ಒಂದು ಸಮಯದಲ್ಲಿ ನೀವು ನನ್ನೊಟ್ಟಿಗೆ ಸೇರಿ ಪ್ರಾರ್ಥಿಸುವುದಾದರೆ, ಖಂಡಿತವಾಗಿಯೂ ನಾವು ಏಕ ಮನಸ್ಸುಳ್ಳವರಾಗಿ ಪ್ರಾರ್ಥಿಸುವುದಾದರೆ ದೇವರು ನಮ್ಮ ಪ್ರಾರ್ಥನೆಯನ್ನ ಕೇಳಿ ಅನೇಕರಿಗೆ ಬಿಡುಗಡೆಯನ್ನ, ಸಮಾಧಾನವನ್ನ, ಶಾಂತಿಯನ್ನ, ಕಷ್ಟಗಳಲ್ಲಿರುವವರಿಗೆ ಬಿಡುಗಡೆಯನ್ನ ಕೊಡುವಾತನಾಗಿದ್ದಾನೆ. ಅನೇಕರು ಮಾಟ ಮಂತ್ರಗಳಲ್ಲಿ ಇವತ್ತು ಬಂಧನಗೊಳಗಾಗಿದ್ದಾರೆ. ನಾವು ಏಕ ಮನಸ್ಸಿನಿಂದ ಒಂದೇ ಮನಸ್ಸುಳ್ಳವರಾಗಿ ನಾವು ಪ್ರಾರ್ಥಿಸುವುದಾದರೆ ಪರಲೋಕದಿಂದ ನಮಗೆ ತಂದೆಯಾಗಿರುವ ದೇವರ ಬಳಿಯಿಂದ ನಮಗೆ ಉತ್ತರವನ್ನ ನಾವು ಪಡೆದುಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಅದೇ ರೀತಿಯಾಗಿ ಇಬ್ಬರು ಮೂವರು ನನ್ನ ಹೆಸರಿನಲ್ಲಿ ಕೂಡಿ ಬಂದು ಯೇಸುವಿನ ಹೆಸರಿನಲ್ಲಿ ನಾವು ಪ್ರಾರ್ಥಿಸುವಾಗ ಆತನು ನಮ್ಮ ಮಧ್ಯದಲ್ಲಿ ಇರುವ ಆತನಾಗಿದ್ದಾನೆ. ನಾವು ಪ್ರಾರ್ಥಿಸುವ ವಿಷಯಗಳಲ್ಲಿ ಜಯವನ್ನ ಹೊಂದಲಿಕ್ಕೆ ಸಾಧ್ಯವಾಗ್ತದೆ, ಉತ್ತರವನ್ನ ಕಂಡುಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಈ ಸಮಯದಲ್ಲಿ ನಾವು ಪ್ರಾರ್ಥನೆನ ಮಾಡೋಣ. ಯಾರಿಗೆಲ್ಲ ಪ್ರಾರ್ಥನೆನ ಮಾಡೋಣ ಅಂದ್ರೆ, ಅನೇಕ ಪ್ರಾರ್ಥನಾ ಮನವಿಗಳು ನಮಗೆ ಕಮೆಂಟ್ ಸೆಷನ್ ಮೂಲಕವಾಗಿ ಬಂದಿದೆ. ಅನೇಕ ಕುಟುಂಬಗಳಲ್ಲಿ, ಕುಟುಂಬ ಜೀವಿತಗಳಲ್ಲಿ ಇಂದು ಹೋರಾಟ, ಎಷ್ಟು ಕಣ್ಣೀರು ವೇದನೆಗಳಲ್ಲಿ ಅನೇಕ ಸಹೋದರಿಯರು, ಅನೇಕ ಸಹೋದರರಿದ್ದಾರೆ. ಅನೇಕರು ಒಬ್ಬೊಂಟಿಗರಾಗಿ ರಕ್ಷಣೆಯನ್ನು ಹೊಂದಿದ್ದಾರೆ. ಅನೇಕ ಕುಟುಂಬಗಳು ವಿಭಾಗವಾಗಿದೆ. ಗಂಡ ಹೆಂಡತಿಯ ನಡುವೆ ಅನೇಕ ಸಮಸ್ಯೆಗಳು ಉಂಟಾಗಿ ಇವತ್ತು ಎಷ್ಟೋ ಜನರು ಡಿವೋರ್ಸ್ ಮಟ್ಟಿಗೆ ಹೋಗಿದ್ದಾರೆ. ಇವುಗಳನ್ನೆಲ್ಲ ನೆನೆಸಿಕೊಂಡು ನಾವು ಕಮೆಂಟ್ನಲ್ಲಿ ನಾವು ಓದ್ತೇವೆ. ಅನೇಕ ಸಹೋದರಿಯರು ಹಾಕಿದ್ದಾರೆ, ನನ್ನ ಗಂಡನನ್ನ ಬಿಟ್ಟು ಹೋಗಿದ್ದಾರೆ, ಅವರು ತಿರುಗಿ ಬಂದು ನಮ್ಮನ್ನ ಮಕ್ಕಳನ್ನ ಸೇರ್ಲಿಕ್ಕಾಗುವಂತೆ ಪ್ರಾರ್ಥನೆ ಮಾಡಿರಿ ಎಂದು. ಖಂಡಿತವಾಗಿಯೂ ನಾವು ಅವರಿಗಾಗಿ ಪ್ರಾರ್ಥಿಸೋಣ. ಯಾಕೆಂದರೆ ಗಂಡ ಇಲ್ಲದೆ ಹಾಗೆ ತಂದೆ ಇಲ್ಲದೆ ಇರುವಂಥ ಜೀವಿತ ಬಹಳ ಕಷ್ಟಕರವಾದ ಜೀವಿತವಾಗಿದೆ. ಆದ ಕಾರಣ ನಾವು ಅವರಿಗೋಸ್ಕರ, ಅಂತಹ ಕುಟುಂಬಗಳಿಗೋಸ್ಕರ ಪ್ರಾರ್ಥನೆಯನ್ನು ಮಾಡೋಣ. ಎಷ್ಟೋ ಕುಟುಂಬದಲ್ಲಿ ಹೆಂಡತಿಯರು ಸಹ ಬಿಟ್ಟು ಹೋಗಿದ್ದಾರೆ, ಅಂತಹ ಕುಟುಂಬಗಳನ್ನು ನೆನೆಸಿ ನಾವು ಪ್ರಾರ್ಥನೆಯನ್ನು ಮಾಡೋಣ. ಕಷ್ಟಗಳಲ್ಲಿ, ಕಣ್ಣೀರುಗಳಲ್ಲಿ, ಹೋರಾಟಗಳಲ್ಲಿ, ಮಾನಸಿಕವಾಗಿ ಖಿನ್ನತೆಯಲ್ಲಿ, ಸಮಾಧಾನವಿಲ್ಲದೆ, ಕುಟುಂಬದಲ್ಲಿ ಯಾವಾಗಲೂ ಜಗಳ, ಸಂದೇಹ, ಅಕ್ರಮ ಸಂಬಂಧಗಳು, ಹಾಗೆ ಮೋಸ, ವಂಚನೆ, ಇವುಗಳನ್ನೆಲ್ಲ ನೆನೆಸಿಕೊಂಡು ನಾವು ಪ್ರಾರ್ಥನೆಯನ್ನು ಮಾಡೋಣ. ಅನೇಕ ಕುಟುಂಬಗಳು ಇಂದು ಮಾಟ ಮಂತ್ರಕ್ಕೆ ಒಳಗಾಗಿ ಅನೇಕ ಬಂಧನಗಳಲ್ಲಿದ್ದಾರೆ. ಅನೇಕ ಯವನಸ್ಥರು ಇವತ್ತು ಸೈತಾನನ ಬಂಧನಗಳಿಗೆ ಒಳಗಾಗಿ ಅನೇಕ ಪಾಪದ ಕಾರ್ಯಗಳಿಗೆ ಗುಲಾಮರಾಗಿದ್ದಾರೆ. ಇವರೆಲ್ಲರೂ ಈ ಒಂದು ಪಾಪದ ಕಾರ್ಯಗಳಿಂದ ಬಿಡುಗಡೆ ಹೊಂದಲಿಕ್ಕೋಸ್ಕರವಾಗಿ ನಾವು ಪ್ರಾರ್ಥನೆಯನ್ನು ಮಾಡೋಣ. ಅದೇ ರೀತಿಯಾಗಿ ರೋಗದಲ್ಲಿ ಯಾರ್ಯಾರಿದ್ದಾರೋ ಈ ಸಮಯದಲ್ಲಿ ರೋಗಿಗಳನ್ನ ನೆನೆಸಿಕೊಂಡು ನಾವು ಪ್ರಾರ್ಥಿಸೋಣ. ಹಾಗೂ ಅನೇಕರು ಅನುದಿನದ ಅವಶ್ಯಕತೆಗಳಿಗೋಸ್ಕರವಾಗಿ ತುಂಬಾ ಕಷ್ಟ ಪ್ರಯಾಸಗಳನ್ನ ಪಡ್ತಾ ಇದ್ದಾರೆ, ಆದರೆ ಅವರಿಗೆ ಅವುಗಳನ್ನ ಪಡೆದುಕೊಳ್ಳಲು ಸಾಧ್ಯವಾಗ್ತಾ ಇಲ್ಲ. ಹಾಗಾಗಿ ನಾವು ಅಂಥವರನ್ನ ಕೂಡ ನೆನೆಸಿಕೊಂಡು ಪ್ರಾರ್ಥಿಸೋಣ. ದಯಮಾಡಿ ಎಲ್ಲ ವಿಷಯಗಳನ್ನ ನೆನೆಸಿ ನಾವು ಈ ಸಮಯದಲ್ಲಿ ಪ್ರಾರ್ಥನೆನ ಮಾಡೋಣ. ನನ್ನೊಟ್ಟಿಗೆ ಸೇರಿ ನೀವು ಪ್ರಾರ್ಥನೆನ ಮಾಡಿರಿ. ನೀವು ಪ್ರಾರ್ಥನೆ ಮಾಡಲು ಸಾಧ್ಯವಿಲ್ಲದೇ ಇದ್ದರೆ ಸ್ತೋತ್ರ ಆಮೇನ್ ಅಂತನಾದ್ರೂ ನೀವು ಹೇಳುವಾಗ, ಆಮೇನ್ ಎಂದ ಎಂಬ ಪದಕ್ಕೆ ಅರ್ಥ ಏನಂದ್ರೆ ಹೌದು, ಹಾಗೆಯೇ ಆಗಲಿ ಎಂದು. ನೀವು ನಾನು ಪ್ರಾರ್ಥಿಸುವಾಗ ನೀವು ಆಮೇನ್ ಎಂದು ಹೇಳುವಾಗ ಅದು ಕೂಡ ನಮ್ಮ ಪ್ರಾರ್ಥನೆಗೆ ಉತ್ತರವನ್ನ ತರುವಂಥದ್ದಾಗಿದೆ. ಈ ಸಮಯದಲ್ಲಿ ನಾವು ಪ್ರಾರ್ಥಿಸೋಣ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿಮ್ಮ ನಾಮಕ್ಕೆ ಸ್ತುತಿ ಸ್ತೋತ್ರ ಉಂಟಾಗಲಿ. ಏಸಪ್ಪ ಕೊಟ್ಟಂತಹ ಸಮಯಕ್ಕಾಗಿ ಸ್ತೋತ್ರ ಸಲ್ಲಿಸ್ತೇವೆ. ವಿಶೇಷವಾಗಿ ನಮಗೆ ಬಂದಿರುವಂತಹ ಪ್ರಾರ್ಥನಾ ಮನವಿಗಳನ್ನು ನೆನೆಸಿಕೊಂಡು ನಿಮ್ಮ ಸಮ್ಮುಖದಲ್ಲಿ ಪ್ರಾರ್ಥಿಸ್ತಾ ಇದ್ದೇವೆ. ದೇವರೇ, ಅನೇಕ ಕುಟುಂಬಗಳಲ್ಲಿ ಪರಿಶುದ್ಧಾತ್ಮನೇ ಶೋಧನೆಗಳಲ್ಲಿ ಒಳಗಾಗಿ ಕಣ್ಣೀರು, ವೇದನೆ, ಕಷ್ಟಗಳಲ್ಲಿ ಇದ್ದಾರಲ್ಲ ಏಸಪ್ಪ, ಅಂತಹ ಕುಟುಂಬಗಳನ್ನ ನೀನು ಮುಟ್ಟು ಸಂಧಿಸಬೇಕಾಗಿ ಪ್ರಾರ್ಥಿಸ್ತೇವೆ. ಒಬ್ಬೊಂಟಿಗರಾಗಿ ರಕ್ಷಣೆ ಹೊಂದಿದಂಥ ಕುಟುಂಬಗಳನ್ನು ನಿಮ್ಮ ಕರದಲ್ಲಿ ಒಪ್ಪಿಸಿಕೊಡ್ತಾ ಇದ್ದೇವೆ. ಅವರ ಹೃದಯಗಳನ್ನ ಮಾರ್ಪಡಿಸು ದೇವರೇ. ಅನೇಕರು ಕಣ್ಣೀರಲ್ಲಿದ್ದಾರೆ, ಪ್ರಯಾಸದಲ್ಲಿದ್ದಾರೆ, ಕಷ್ಟದಲ್ಲಿದ್ದಾರೆ. ಅನುದಿನದ ಅವಶ್ಯಕತೆಗಳನ್ನ ಪೂರೈಸಿಕೊಳ್ಳಲು ಆಗದೆ ಕಣ್ಣೀರಲ್ಲಿರುವಂತಹ ಸಹೋದರ ಸಹೋದರಿಯ ಕುಟುಂಬವನ್ನ ಮುಟ್ಟು ಸಂಧಿಸು, ಅವ್ರನ್ನ ಸಂತೈಸಬೇಕಾಗಿ ಪ್ರಾರ್ಥಿಸ್ತೇವೆ. ಈ ಸಮಯದಲ್ಲಿ ಯಾರ್ಯಾರು ದೇವರೇ ಮುರಿದ ಮನಸ್ಸುಳ್ಳವರಾಗಿ ಕಣ್ಣೀರಿನಲ್ಲಿ ನಾನು ಸಾಯಬೇಕು, ನನ್ನ ಜೀವಿತ ಎಲ್ಲ ಮುಗಿದು ಹೋಯಿತು, ನನಗೆ ಯಾರೂ ಇಲ್ಲ ಎಂದು ಯಾರು ಈ ಸಮಯದಲ್ಲಿ ದೇವರೇ ವೇದನೆ ಪಡ್ತಾ ಇದ್ದಾರೋ ಯೇಸುವಿನ ನಾಮದಲ್ಲಿ ಅಂಥವರನ್ನ ನೀನು ಸಂತೈಸಬೇಕಾಗಿ ಪ್ರಾರ್ಥಿಸ್ತೇವೆ. ಅಂಥವರಿಗೆ ಒಳ್ಳೆ ಆರೋಗ್ಯ ಬಲವನ್ನು ಅನುಗ್ರಹಿಸು, ಅಂಥವರನ್ನ ನೀನು ಬಲಪಡಿಸಬೇಕಾಗಿ ನಿಮ್ಮಲ್ಲಿ ಕೇಳಿಕೊಳ್ತೇವೆ. ನಿಮ್ಮನ್ನ ನಿರೀಕ್ಷಿಸುವವರು ಹೊಸ ಬಲವನ್ನು ಹೊಂದುವರು ಎಂದು ನಿಮ್ಮ ವಾಕ್ಯವು ತಿಳಿಯಪಡಿಸುವ ಹಾಗೆ ಈ ಸಮಯದಲ್ಲಿ ನಿಮ್ಮ ಹೆಸರಿನಲ್ಲಿ ಪ್ರಾರ್ಥಿಸ್ತಾ ಇದ್ದೇವೆ. ಯಾರ್ಯಾರು ಸೋತು ಹೋಗಿದ್ದಾರೆ, ಸಾವಿಗೆ ಶರಣಾಗಬೇಕು, ಆತ್ಮಹತ್ಯೆಗಳನ್ನ ಮಾಡಿಕೊಳ್ಳಬೇಕು ಎಂದು ಈ ಸಮಯದಲ್ಲಿ ಯೋಚನೆ ಮಾಡ್ತಾ ಇದ್ದಾರೋ ಅಂತಹ ಸಹೋದರ ಸಹೋದರಿಯನ್ನ ಮುಟ್ಟು ದೇವರೇ, ನೀನು ಅವರ ಹೃದಯಗಳಲ್ಲಿ ಮಾತನಾಡು, ನಿನ್ನ ಪ್ರೀತಿ ಅವರು ಅರಿತುಕೊಳ್ಳಲು ಸಹಾಯ ಮಾಡಬೇಕಾಗಿ ಪ್ರಾರ್ಥಿಸ್ತೇವೆ. ಕುಟುಂಬ ಜೀವಿತಗಳನ್ನು ನಿಮ್ಮ ಕರದಲ್ಲಿ ಒಪ್ಪಿಸಿಕೊಡ್ತೇವೆ. ಅನೇಕ ಪುರುಷರು ಇಂದು ಕುಟುಂಬವು ಬೇಡ, ಕುಟುಂಬ ಜೀವಿತ ಬೇಡ ಎಂದು ತೊರೆದು ಡಿವೋರ್ಸ್ ಮಟ್ಟಿಗೆ ಹೋಗಿರುವ ಎಲ್ಲ ಕುಟುಂಬಗಳನ್ನು ನಿಮ್ಮ ಕರದಲ್ಲಿ ಒಪ್ಪಿಸಿಕೊಡ್ತೇನೆ. ಯೇಸುವಿನ ನಾಮದಲ್ಲಿ ಆ ಕುಟುಂಬವನ್ನ ಕೂಡಿಸಬೇಕಾಗಿ ಪ್ರಾರ್ಥಿಸ್ತೇವೆ. ಸೈತಾನನು ತಂದು ಹಾಕಿರುವಂತ ಎಲ್ಲ ಕುತಂತ್ರಗಳು, ಜಗಳಗಳು, ಹೋರಾಟಗಳು, ಕಲಹಗಳು ಯೇಸುವಿನ ನಾಮದಲ್ಲಿ ಹೋಗಿ ಆ ಕುಟುಂಬದಲ್ಲಿ ಪ್ರೀತಿ, ಐಕ್ಯತೆ, ಶಾಂತಿ, ಸಮಾಧಾನ ಉಂಟಾಗಲಿ ಏಸಪ್ಪ, ನಿಮ್ಮ ನಾಮದಲ್ಲಿ ಉಂಟಾಗಬೇಕಾಗಿ ಕೇಳ್ಕೊಳ್ತೇವೆ. ಅದೇ ರೀತಿಯಾಗಿ ಅನೇಕ ಯವನಸ್ಥರಿಂದು ಪಾಪಗಳಿಗೆ ಗುಲಾಮರಾಗಿದ್ದಾರೆ, ಸೈತಾನನ ಬಂಧನಗಳಿಗೆ ಒಳಗಾಗಿದ್ದಾರೆ. ಯೇಸುವಿನ ನಾಮದಲ್ಲಿ ನೀನು ಅವರ ಆತ್ಮಿಕ ಕಣ್ಣುಗಳನ್ನು ತೆರೆಯಬೇಕಾಗಿ ಪ್ರಾರ್ಥಿಸ್ತೇವೆ. ರಕ್ಷಣೆ ಹೊಂದಲಿಕ್ಕಾಗುವಂಥವರಿಗೆ ಕೃಪೆಯನ್ನು ಅನುಗ್ರಹಿಸು. ನಿನ್ನ ವಾಕ್ಯಗಳು ಅವರ ಜೀವಿತದಲ್ಲಿ ಕಾರ್ಯ ಮಾಡಲಿ, ಅವರ ಹೃದಯಗಳನ್ನು ಮಾರ್ಪಡಿಸು. ಬೇಡವಾದ ಸಂಬಂಧಗಳು, ಬೇಡವಾದ ಮಾರ್ಗಗಳು, ಬೇಡವಾದ ಚಟಗಳಲ್ಲಿ ಅನೇಕ ಯವನಸ್ಥರು ಬಂಧಿತ ಒಳಗಾಗಿದ್ದಾರೆ. ಯೇಸುವಿನ ನಾಮದಲ್ಲಿ ನೀನು ಬಿಡುಗಡೆಯನ್ನು ಅನುಗ್ರಹಿಸಬೇಕಾಗಿ ಪ್ರಾರ್ಥಿಸ್ತೇವೆ ರಾಜ. ಚಿಕ್ಕ ಮಕ್ಕಳಿಗಾಗಿ ಪ್ರಾರ್ಥಿಸ್ತೇವೆ, ಅವ್ರಿಗೆ ಒಳ್ಳೆ ಆರೋಗ್ಯ ಬಲವನ್ನು ಅನುಗ್ರಹಿಸಿರಿ, ಸಂರಕ್ಷಣೆ ಉಂಟು ಮಾಡಬೇಕಾಗಿ ಪ್ರಾರ್ಥಿಸ್ತೇವೆ. ದೇವರ ಭಯಭಕ್ತಿಯಲ್ಲಿ ಬೆಳಿಲಿಕ್ಕಾಗುವಂತೆ ಕೃಪೆ ಕೊಡು, ಅವರ ಎಲ್ಲ ಅವಶ್ಯಕತೆಗಳನ್ನ ಪೂರೈಸಬೇಕಾಗಿ ಪ್ರಾರ್ಥಿಸ್ತೇವೆ. ಈ ಸಮಯದಲ್ಲಿ ಯಾರ್ಯಾರು ರೋಗಿಗಳಾಗಿದ್ದಾರೋ ಯೇಸುವಿನ ನಾಮದಲ್ಲಿ ರೋಗಿಗಳನ್ನ ಬಿಡುಗಡೆ ಮಾಡು. ನಿನ್ನ ಗಿಲೆಯಾದಿನ ಔಷಧ ತೈಲವಾಗಿ ಪರಿಶುದ್ಧ ಆತ್ಮನೇ ನೀನು ಅವ್ರನ್ನ ಮುಟ್ಟಬೇಕಾಗಿ ಕೇಳ್ಕೊಳ್ತೇವೆ, ಅವ್ರನ್ನ ಸ್ಪರ್ಶಿಸು. ಈ ಸಮಯದಲ್ಲಿ ಯಾರ್ಯಾರು ರೋಗದ ಮಂಚದಲ್ಲಿದ್ದಾರೋ, ರೋಗಿಗಳಾಗಿ ಕಣ್ಣೀರಿಡ್ತಾ ಇದ್ದಾರೋ, ಈ ರೋಗದಿಂದ ನನಗೆ ಬಿಡುಗಡೆ ಇಲ್ಲವಾ ಎಂದು ಕಣ್ಣೀರಿಡ್ತಾ ಇರುವ ಸಹೋದರ ಸಹೋದರಿಯರನ್ನ ನಿನ್ನ ಅದ್ಭುತವಾದ ಒಂದು ಸ್ಪರ್ಶದಿಂದ ಮುಟ್ಟಿ ಬಿಡುಗಡೆ ಅನುಗ್ರಹಿಸಬೇಕಾಗಿ ಪ್ರಾರ್ಥಿಸ್ತೇವೆ ರಾಜ. ಮಾಟ ಮಂತ್ರಗಳಿಂದ ಅನೇಕರು ಬಂಧನಗಳಿಗೆ ಒಳಗಾಗಿದ್ದಾರೆ. ಯೇಸುವಿನ ನಾಮದಲ್ಲಿ ಈ ಸಮಯದಲ್ಲಿ ಮಾಟ ಮಂತ್ರದಿಂದ ಒಳಗಾಗಿ ಜೀವಿತದ ಶಾಂತಿ ಸಮಾಧಾನ ಕಳೆದುಕೊಂಡು, ಕುಟುಂಬದಲ್ಲಿ ನೆಮ್ಮದಿಯನ್ನು ಕಳೆದುಕೊಂಡು ಕಣ್ಣೀರಿನಲ್ಲಿರುವ ಸಹೋದರ ಸಹೋದರಿಯ ಜೀವಿತವನ್ನ ಯೇಸುವಿನ ನಾಮದಲ್ಲಿ ಬಿಡುಗಡೆಗೊಳಿಸಬೇಕಾಗಿ ಪ್ರಾರ್ಥಿಸ್ತೇವೆ ರಾಜ. ಕುಟುಂಬಗಳಲ್ಲಿ ಯಾವಾಗಲೂ ಶಾಂತಿ, ಸಮಾಧಾನ, ಪ್ರೀತಿ, ಐಕ್ಯತೆ ಉಂಟಾಗಬೇಕಾಗಿ ಕೇಳ್ಕೊಳ್ತೇವೆ. ಅದೇ ರೀತಿಯಾಗಿ ನಿನ್ನ ಕೃಪೆಯಿಂದ, ನಿನ್ನ ಬಲದಿಂದ, ನಿನ್ನ ದಯೆಯಿಂದ ನಡೆಸಬೇಕಾಗಿ, ನಿನ್ನ ಸಮಾಧಾನವು ಯಾವಾಗಲೂ ಕುಟುಂಬಗಳಲ್ಲಿ ನೆಲೆಸಬೇಕಾಗಿ ಪ್ರಾರ್ಥಿಸ್ತೇವೆ ರಾಜ. ಸಂಶಯಗಳು, ಕಲಹಗಳು, ಜಗಳಗಳು ಯೇಸುವಿನ ನಾಮದಲ್ಲಿ ಹೋಗಲಾಡಿಸಬೇಕಾಗಿ ಕೇಳಿಕೊಳ್ತೇವೆ. ನಿನ್ನ ಪ್ರೀತಿ, ನಿನ್ನ ಕೃಪೆ ಯಾವಾಗಲೂ ಕುಟುಂಬಗಳಲ್ಲಿ ಇರಲಿ, ಯಾವಾಗಲೂ ಯವನಸ್ಥರ ಸಂಗಡ ಇರಲಿ, ಹಾಗೆ ಕೆಲಸ ಮಾಡುವವರ ಸಂಗಡ ಇರಲಿ, ಸೇವೆ ಮಾಡುವವರ ಸಂಗಡ ಇರಲಿ. ಏಸಪ್ಪ, ನೀವು ತಾನೇ ಕಾರ್ಯ ಮಾಡಬೇಕಾಗಿ ಕೇಳಿಕೊಳ್ತೇವೆ. ಅನೇಕರು ತಪ್ಪಿ ಹೋಗಿ ಹಿಂಜರಿದು ಹೋಗಿದ್ದಾರೆ. ಅವರ ಹೃದಯಗಳನ್ನು ಮಾರ್ಪಡಿಸು, ಅವ್ರನ್ನ ಮುಟ್ಟು, ಅವರ ಆತ್ಮಿಕ ಕಣ್ಣುಗಳನ್ನು ತೆರೆಯಬೇಕಾಗಿ ಪ್ರಾರ್ಥಿಸ್ತೇವೆ. ಅವರನ್ನು ಸರಿಪಡಿಸು, ನಿನ್ನ ವಾಕ್ಯದಲ್ಲಿ ನೆಲೆಗೊಳ್ಳಲು ನೀನು ತಾನೇ ಅವರ ಹೃದಯಗಳಲ್ಲಿ ಮಾತನಾಡಬೇಕಾಗಿ ಪ್ರಾರ್ಥಿಸ್ತೇವೆ ಏಸಪ್ಪ. ಎಲ್ಲ ನಿಮ್ಮ ಕರಗಳಲ್ಲಿ ಒಪ್ಪಿಸಿಕೊಡ್ತೇವೆ. ಈ ಸಮಯದಲ್ಲಿ ನೀನು ತಾನೇ ಅವರನ್ನು ಬಿಡುಗಡೆಗೊಳಿಸಬೇಕಾಗಿ ಪ್ರಾರ್ಥಿಸ್ತೇವೆ. ಮುರಿದ ಮನಸ್ಸುಳ್ಳವರಾಗಿರುವಂತಹ, ನನಗೆ ಯಾರೂ ಇಲ್ಲ, ನಾನು ಅನಾಥನಾಗಿದ್ದೇನೆ, ನನ್ನನ್ನು ಪ್ರೀತಿಸುವವರಿಲ್ಲ ಎಂದು ಅಳುತ್ತಾ ಇರುವವರನ್ನ ಸಂತೈಸಬೇಕಾಗಿ ಪ್ರಾರ್ಥಿಸ್ತೇವೆ. ತಾಯಿಯು ತನ್ನ ಮಗನನ್ನ ಸಂತೈಸುವ ರೀತಿಯಲ್ಲಿ, ತಂದೆಯು ತನ್ನ ಮಗನನ್ನ ಕನಿಕರಿಸುವಂತೆ ನಮ್ಮನ್ನ ಕನಿಕರಿಸುವಾತ ನೀನಾಗಿದ್ಯಾ. ಒಳ್ಳೆಯ ತಂದೆ ನೀವಾಗಿದ್ದೀರಾ. ಈ ಸಮಯದಲ್ಲಿ ಮುಟ್ಟಿ ಬಿಡುಗಡೆಗೊಳಿಸು. ಪಾಪದಲ್ಲಿರುವವರಿಗೆ ದೇವರೇ ಸಂಪೂರ್ಣವಾದ ಬಿಡುಗಡೆಯನ್ನ ಕೊಟ್ಟು ಪ್ರತಿಯೊಬ್ಬರ ಪ್ರಾರ್ಥನಾ ಜೀವಿತಗಳನ್ನ ನೀವು ಗಟ್ಟಿಗೊಳಿಸಬೇಕಾಗಿ ಪ್ರಾರ್ಥಿಸ್ತೇವೆ. ಹಾಗೂ ವಾಕ್ಯದಲ್ಲಿ ದೃಢವಾಗಿ ಬೆಳೆಯಲು ಸಹಾಯ ಮಾಡು, ನಂಬಿಕೆಯಲ್ಲಿ ದೃಢವಾಗಿ ನಿಂತುಕೊಳ್ಳಲು ಸಹಾಯ ಮಾಡು. ಎಲ್ಲ ನಿಮ್ಮ ಕರದಲ್ಲಿ ಒಪ್ಪಿಸಿಕೊಡ್ತಾ ನೀವು ತಾನೇ ಪ್ರತಿಯೊಂದು ವಿಷಯಗಳಲ್ಲಿ ಜಯವನ್ನು ಅನುಗ್ರಹಿಸಬೇಕಾಗಿ, ಬೇಡಿದ ಪ್ರತಿಯೊಂದು ವಿಷಯಗಳಲ್ಲಿ ನಿಮ್ಮ ಕೃಪೆ ಇರಬೇಕಾಗಿ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿಕೊಳ್ಳುತ್ತೇವೆ ತಂದೆಯೇ, ಆಮೇನ್, ಆಮೇನ್. ಈ ವಿಡಿಯೋವನ್ನು ನೋಡಿದಂತಹ ಪ್ರತಿಯೊಬ್ಬರಿಗೂ ದೇವರು ಬಿಡುಗಡೆ ಕೊಟ್ಟಿದ್ದಾರೆ ಎಂದು ನಾವು ನಂಬಿಕೆ ಇಟ್ಟಿದ್ದೇವೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. Thanks for watching and God bless you.